ಸರ್, ಈ ಒಂದು ಚುನಾವಣೆ ಫಲಿತಾಂಶ ನಿಮ್ಮ ಅಭ್ಯರ್ಥಿಯ ಮತ್ತು ನಿಮ್ಮ ಗೆಲುವ ಅಥವಾ ಪೆನ್ ಡ್ರೈವ್ ಇಂದ ಆಗಿರೋ ಗೆಲುವ?
ಈಗ ನೀವು ಮಾಧ್ಯಮದವರು ಇದನ್ನೇ ಹೇಳೋದು, ನೀವು ಯಾವತ್ತು ತೋರಿಸಿರಿ ಪೆನ್ ಡ್ರೈವ್ ನಿಮ್ಮ ಇದರಲ್ಲಿ? ಅವನು ಫಾರಿನ್ಗೆ ಹೋಗಿ ಆದ 2 ದಿವಸದ ಮೇಲೆ ಅವನು 26 ಕೋಟಿ ಫಾರಿನ್ಗೆ ಹೋಗಿದ್ದಾನೆ.
ಸರ್ಕಾರ ಯಾಕೆ ಬಿಡ್ತು ಸರ್ ಹೋಗಕ್ಕೆ?
ನಾವೆಲ್ಲ
ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ.
ಸರ್ಕಾರ ಅವ್ರಿಗೆ ಸರ್ಕಾರಕ್ಕೆ ಗಮನಕ್ಕೆ ಬಂದದ್ದೇ 27ನೇ ತಾರೀಕು. 27ನೇ ತಾರೀಕು SIT ರಚನೆ ಮಾಡಿ ಆದ್ಮೇಲೆ ಅವನು ಮೊದಲನೇ ನಿಮ್ಮ ಮಾಧ್ಯಮದವರಿಗೆ ಮತ್ತೆ ಎಲ್ಲ ಅದು ಯಾರ್ಯಾರು ಪೆನ್ ಡ್ರೈವ್ಗೆ ಹಿನ್ನೆಲೆ ಇದ್ರು ಅವರೆಲ್ಲರೂ ಯಾವುದೇ ಕಾರಣಕ್ಕೂ ಪೆನ್ ಡ್ರೈವ್ ಅನ್ನ ಅವನ ಅಶ್ಲೀಲವಾದಂತ ದೃಶ್ಯಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಹುದು ಅಂತ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದ ಅವನು.
ಹೌದು.
ಸ್ಟೇ ತಗೊಂಡಿದ್ರ ಪ್ರತಿಫಲ ಯಾರೊಬ್ರು ಅದನ್ನ ಈಚೆ ಕಡೆಗೆ ತೆಗೆದಿಲ್ಲ. ಯಾರ ಹತ್ರ ಒಬ್ರು ಇದ್ರೆ ಅದನ್ನ ಯಾರಿಗಾರು ಇನ್ನೊಬ್ರಿಗೆ ಒಬ್ನಿಗೆ ತೋರ್ಸೋದು ಬಿಟ್ರೆ ಇನ್ನೊಬ್ರಿಗೆ ತೋರ್ಸಿಲ್ಲ. ಅದು ಪೆನ್ ಡ್ರೈವ್ ಹೊರಗೆ ಬಂದದ್ದೇ ವೋಟ್ ಹಾಕಿದ ಸಾಯಂಕಾಲ 7 ಗಂಟೆ ಮೇಲೆ ಪವರ್ ಟಿವಿ ಒಬ್ರು ಮಾತ್ರ ಈ ರೀತಿ ಆಗಿದೆ, ಇದು ಪ್ರಜ್ವಲ್ ರೇವಣ್ಣಂದು ಅಂತ ಮುಖ ಹೇಳಿದ್ದು. ಅಲ್ಲಿವರೆಗೂ ಯಾರಿಗೂ ಇದು ಗೊತ್ತಿಲ್ಲ. ಪೆನ್ ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಪೆನ್ ಡ್ರೈವ್ ಇಲ್ಲ, ಪೆನ್ ಡ್ರೈವ್ಗೋಸ್ಕರ ಗೆದ್ದಿದ್ದೀವಿ ಅಂತ ನಾವು ನಮ್ಮ ಕಾರ್ಯಕರ್ತರಿಗೆ ಯಾಕೆ ಅವಮರ್ಯಾದೆ ಮಾಡ್ತೀರಿ? ನಾವು ಬಹಳ ಕಷ್ಟಪಟ್ಟು ಹೋರಾಟ ಮಾಡಿ ಬಹಳ ಶ್ರದ್ಧೆಯಿಂದ ಗೆದ್ಕೊ ಬಂದಿದ್ವಿ. ನಮ್ಮ ಹೋರಾಟದ ಫಲ ಇದೆ ಇದರಲ್ಲಿ. ಅದು ಬಿಟ್ಬಿಟ್ಟು ಯಾವ್ದೋ ಪೆನ್ ಡ್ರೈವ್ಗೆ ಯಾಕೆ ಹಾಕ್ತೀರಿ? ಪೆನ್ ಡ್ರೈವ್ ಬಂದದ್ದು ನೀವು ತೋರಿಸಿದ್ದು ಯಾವತ್ತೇಳಿ? ನೀವು 27ನೇ ತಾರೀಕು ತೋರಿಸಿ, 26ನೇ ತಾರೀಕು ಚುನಾವಣೆ ನಡೆದೈತೆ, 27ನೇ ತಾರೀಕು ತೋರಿಸ್ಬಿಟ್ಟು ಪೆನ್ ಡ್ರೈವ್ ಅಂದ್ರೆ ಕೊಳೆ ಒತ್ತಡದಲ್ಲಿ ನಡೆದಿರೋದು. ಏನ್ ಹಾಸನ ಜಿಲ್ಲೆ ಜನಕ್ಕೆಲ್ಲ ಗೊತ್ತುತ್ತಾ? ಯಾರಿಗಾರ ಗೊತ್ತದ್ರು ಒಂದು 25-30 ಜನ ಗೊತ್ತಿರ್ಬೋದು. ಅದು ಕೋರ್ಟ್ ಸ್ಟೇ ಐತಪ್ಪ, ನಾವೆಲ್ಲರ ಅನೌನ್ಸ್ ಮಾಡ್ಬಿಟ್ರೆ ಎಲ್ಲಿ ನಮ್ಮನ್ನ ತಗೊಂಡು ಕೋರ್ಟ್ ಅಲ್ಲಿ ಕಟ್ಕಟ್ಟ ಇರ್ತಾರೋ ಆಮೇಲೆ ಅಂತ ಹೇಳ್ಬಿಟ್ಟು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿ ಒಬ್ರು ಪ್ರಚಾರ ಮಾಡ್ಲಿಲ್ಲ, ಒಬ್ರು ಪ್ರಚಾರ ಮಾಡ್ಲಿಲ್ಲ. ಗೊತ್ತಿಲ್ಲ ನಮ್ಗೆ ಯಾರಿಗೂ, ನಮ್ಗೆ ಗೊತ್ತಿಲ್ಲ, MLAಗಳ ನಮ್ಗೆ ಅದೇನು ಅಂತ ಗೊತ್ತಿಲ್ಲ ಅಂತಂದ್ರೆ
ಅಲ್ಲ, ಊರೂರಲ್ಲಿ ಪೆನ್ ಡ್ರೈವ್ ತಗೊಂಡೋಗಿ ಸೊರಬಿದ್ರು ಅಲ್ಲಲ್ಲಿ ಅಂತೆಲ್ಲ ಹೇಳಿದ್ರು, ಅದು ಗೊತ್ತಿಲ್ಲ ನಿಮ್ಗೆ?
ಊರೂರಲ್ಲಿ ಪೆನ್ ಡ್ರೈವ್ ಅನ್ನು ಸುರಿದಿದ್ದು 26ನೇ ತಾರೀಕು ಸಂಜೆ, ಎಲೆಕ್ಷನ್ ಇದಾದ ಸಂಜೆನೋ ಏನೋ ಯಾರ್ಯಾರು ಶುರು ಮಾಡಿರೋ, ಯಾವನ್ ಸುರಿದ್ನೋ ಯಾವನ್ ತಗೊಂಡು ಹಾಕಿದ್ನೋ ನಮಗೆ ಗೊತ್ತಿಲ್ಲ.
ಓಕೆ. ಹ್ಮ್ ಹ್ಮ್
ಒಟ್ಟಾರೆ 26ನೇ ತಾರೀಕು ಸಂಜೆ ಹಿಂಗೆಲ್ಲ ಬಿದ್ದವಂತೆ ಅಂತ ಪ್ರಚಾರ ಆಯ್ತು.
ಹ್ಮ್
ಎಲ್ಲೆಲ್ಲಿ ನೋಡಿದ್ರು ಪ್ರಚಾರ ಆಯ್ತು. 26ನೇ ತಾರೀಕು ಸಂಜೆ ಅದಾಗಿರೋದು.
ಹ್ಮ್
26ನೇ ತಾರೀಕು ಬೆಳಿಗ್ಗೆ ಎಲೆಕ್ಷನ್ ಮುಗ್ದೋಯ್ತು.
ಹ್ಮ್
26 ಸಂಜೆ ಗೊತ್ತಾಗಿದೆ ಎಲ್ಲರಿಗೂ ಪೆನ್ ಡ್ರೈವ್.
ಅದ್ರ ಪ್ರಭಾವ ಈ ಎಲೆಕ್ಷನ್ ಮೇಲೆ ಆಗಿಲ್ಲ.
ಎಲ್ಲ ಪ್ರಭಾವ ಎಲ್ಲ ನಮ್ಮ ವೈಯಕ್ತಿಕವಾದ ವರ್ಚಸ್ಸಿನ ಮೇಲೆ, ನಮ್ಮ ಕಾರ್ಯಕರ್ತರು ಹೋರಾಟದ ಮೇಲೆ ಗೆದ್ದಿದ್ವಿ. ದೇವೇಗೌಡರ ಕುಟುಂಬದ ವಿರುದ್ಧ ಗೆದ್ದಿದ್ವಿ, ಅವರ ವಿರುದ್ಧ ರಾಜಕಾರಣದ ವಿರುದ್ಧ ಗೆದ್ದಿದ್ವಿ ನಾವು. ಇದು ಪ್ರಥಮ ಬಾರಿ. ಎಲ್ಲಿ ಬೇಕಾದ್ರೂ ಹೇಳ್ತೀವಿ, ಸಾಬೀತು ಮಾಡಿ ತೋರಿಸ್ತೀವಿ ನೋಡ್ಬೇಕಾದ್ರೆ.
ಹಾಸನದಲ್ಲಿ ಪ್ಲಸ್ ಆಯ್ತು, ಉಳಿದ ಕಡೆ ಎಲ್ಲ ಮೈನಸ್ ಆಯ್ತಲ್ಲ ಸರ್.
ಅಲ್ಲ, ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ದೇವರಾಜೇಗೌಡ ರೇವಣ್ಣ ಅವ್ರ ಕುಟುಂಬ ನನ್ನ ವಿರುದ್ಧ ನಿಂತಿದ್ದೆ, ನಾನು ಅವ್ರು ಮುಗಿಸ್ತೇನೆ, ಅವ್ರ ಪೆನ್ ಡ್ರೈವ್ ಇದೆ ಅಂತ ಹಿಂದೆ ಒಂದ್ಸಲ ಹೇಳಿದ್ರು ಅವ್ರ ಪತ್ರಿಕಾಗೋಷ್ಠಿ ಹಾಸನದಲ್ಲಿ ಪತ್ರಿಕಾ ದೇವರಾಜೇಗೌಡ ಹೇಳಿದ್ರು.
ಯಾರು ಯಾರು ದೇವರಾಜೇಗೌಡ ಆಗಲ್ಲ ಹೇಳಿದ್ದು. ದೇವರಾಜೇಗೌಡ ಅಲ್ಲಿಗೆ ಒಂದ 4-5 ತಿಂಗಳ ಹಿಂದೆ ಒಂದು ಲೆಟರ್ ಇದ್ದು, ಒಂದು ಪೆನ್ ಡ್ರೈವ್ ನನ್ನ ಹತ್ರ ಎಂತದ್ದು ಇದೆ ಇಸ್ಲೀನ್ ಇದು, ಅದ್ ಬಿಡ್ತೀನಿ ಬಿಡ್ತೀನಿ ಅಂತೇಳಿ ಅವ್ನು ಹೇಳ್ಕೊಂಡೇ ಇದ್ದ. ಅವ್ನು ಯಾರಿಗೂ ಬಿಟ್ಟಿರ್ಲಿಲ್ಲ.
ಬಿಟ್ಟಿದ್ದಾರೆ ಸರ್.
ಯಾವನ್ ಬಿಟ್ಟ ಯಾರಿಗೂ ಗೊತ್ತು, ಯಾವನೋ ಬಿಟ್ಟ.
ಸರ್, ಈಗ
ಹಿಡ್ಕೊಂಡು ಹಾಕ್ಲಿ, SIT ಆಯ್ತಲ್ಲ, SIT ಆಯ್ತಲ್ಲ, ಈಗ ಬಿಡ್ಲಿ.
ಸಿರಾ ಹ್ಮ್ ಹ್ಮ್ ಹ್ಮ್
ದೇವರಾಜೇಗೌಡ ಹೇಳಿದ್ನಲ್ಲ ನನ್ನ ಹತ್ರ ಒಂದ್ ಐತಿ ಅಂತವ, ಅವನೇ ಬಿಟ್ಟಿರ್ಬೇಕು.
ಹೌದು.
NR circle ಅಲ್ಲಿ ಮಾಡ್ತೀನಿ ನಾನು ಬಿಡ್ತೀನಿ ಅಂತಂದಲ್ಲ, ಅವನೇ ಬಿಟ್ಟಿರ್ಬೇಕು.
ಹ್ಮ್ ಅಲ್ಲ, ಅಲ್ಲಿ LED ಹಾಕ್ಬಿಟ್ಟು ತೋರಿಸ್ತೀವಿ, LED ಹಾಕಿ ತೋರಿಸ್ಲಿಲ್ವಲ್ಲ ಅವರು,
ಸರ್, ಈಗ ದೇವೇಗೌಡರ
ಅವ್ ತೋರ್ಸಲ್ಲ.
ಮನೆ ಮನೆಗೆ ಹಂಚಿಬಿಟ್ರು.
ಮನೆ ಮನೆ ಯಾರ್ಯಾಕೆ ಮನೆ ಮನೆಗೆ ಹಂಚಕ್ಕಾಗುತ್ತೆ ರೀ? ಒಂದು 5 ಲಕ್ಷ ಕುಟುಂಬ ಇರೋ ಮನೆಗೆ ಯಾರೋ ಅಲ್ಲಿ ಒಂದು ಹೆಸರು ಅಲ್ಲಿ ಯಾವ ನೋಡ್ದೆ ನೋಡ್ದೆ ಹೋದನ್ ಹೋದ ಸಿಗಾಕೊಂಡು ಅದು ಪೂರ್ಣ ಬಂದದ್ದು.
ಹ್ಮ್
ನೀವೆಲ್ಲಾ ಮಾಧ್ಯಮದವರು ಸಾರಾಸಟ್ಟಾಗಿ ಇದಾಗಿದೆ ಅಂತೇಳಿ ನೀವು ಮಾಧ್ಯಮದವ್ರು ಬರೋವರೆಗೂ ಜನಕ್ಕೆ ಗೊತ್ತಿರಲ್ಲ ಇದು.
ಹ್ಮ್
ಅದನ್ನು ಹೋಲಿಕೆ ಮಾಡಿ. ಯಾಕೆಂದ್ರೆ ನಿಷ್ಠಾವಂತರ ಕಾರ್ಯಕರ್ತರ ನಾವು ಗೆದ್ದು ಬಂದಿವಿ ಅಂತಂದ್ರೆ ಪೆಟ್ರೈವ್ ಅಂದ್ರೆ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕಷ್ಟೇ.
ಸರ್, ಈಗ ದೇವೇಗೌಡರ ಕುಟುಂಬದ ವಿರುದ್ಧ ಹೋರಾಟ ಅಂದ್ರೆ ಅದು ಹಾಸನದಲ್ಲಿ ಪ್ಲಸ್ ಆಯ್ತು ಅಂದ್ರೆ ಹಳೆ ಮೈಸೂರು ಭಾಗದೆಲ್ಲ ಹೊಡೆತ ಕೊಟ್ಟಿದೆಯಲ್ಲ ಸರ್.
ಎಲ್ಲೇ ಯಾವ ಒಳ ಮೈಸೂರು ಭಾಗದಲ್ಲಿ?
ಎಷ್ಟು ಜನ ಗೆದ್ದಿದ್ರೆ ಸರ್ ಕಾಂಗ್ರೆಸ್? ಮಂಡ್ಯ, ರಾಮನಗರ, ಬೆಂಗಳೂರು
ಮಂಡ್ಯನೇ ಆಯ್ತು, ಮೈಸೂರೇನೇ ಆಯ್ತು,
ಸರಿ, ಮಂಡ್ಯ
ಗ್ರಾಮಾಂತರ, ಬೆಂಗಳೂರು.
ಕೋಲಾರ, ತುಮಕೂರು ಎಲ್ಲ ಎಲ್ಲ ಆಯ್ತು.
ನಾನು ಹೇಳಕ್ ಕೇಳಿ, ಮಂಡ್ಯ,
ಹ್ಮ್
ಮೈಸೂರಿನಲ್ಲಿ ಕೊನೆ ಗಳಿಗೆನಲ್ಲಿ ಏನ್ ಮಾಡಿದ್ರು, ಕ್ಯಾಂಡಿಡೇಟ್ ಚೇಂಜ್ ಮಾಡಿ ಯದುಕುಮಾರ ಇವರು ಏನು ಯದುರಾಜ್ ಹಾಕಿರು.
ಹ್ಮ್
ಒಂದು ಯಾಕೆ ಗೆಲ್ತು ಅಂತ ಹೇಳ್ತೀನಿ ಕೇಳಿ. ಬಿಜೆಪಿ ಮತ್ತು JDSನ ಒಂದು ಹೊಂದಾಣಿಕೆಯ ಫಲ ಕಾಂಗ್ರೆಸ್ಗೆ ಸ್ವಲ್ಪ ಹೊಡೆತ ಬಿದ್ದಿದೆ ಅನ್ನೋದು ನಾವು ಒಪ್ಕೋತೀವಿ ನಾವು. ಇಲ್ಲ, ಅವರು ನೇರವಾಗಿ ಅವರ ಓಟು ಅವ್ರ ಓಟು ಅವ್ರ ಓಟು ಇಬ್ರು ಓಟು ಕೂಡಿದಾಗ ನಮಗೆ ಸ್ವಲ್ಪ ಹಿನ್ನಡೆ ಆಗಿರೋದು ನಿಜ. ಅವ್ರು ಮೊದಲನೇ ಟ್ರಾಂಗ್ಯುಲರೇ ಈ ರೀತಿ ಇಬ್ರು ಹೊಂದಾಣಿಕೆ ಮಾಡ್ಕೊಂಡೆ ರಾಜಕಾರಣ ಮಾಡ್ತಾರೆ ಅನ್ನೋದು ಗೊತ್ತಾಯ್ದ್ರೆ ನಾವು ಒಂಥರದ ರಾಜಕಾರಣ ಮಾಡ್ತಾ ಇದ್ದೇವೆ.
ಈ ಹಾಸನದಲ್ಲಿ ಹಂಗಾರೆ ನೀವು JDS ನವರು ಬಿಜೆಪಿ ಹೊಂದಾಣಿಕೆ ಆಗಿಲ್ಲ ಸರ್? ಇಲ್ಲಿ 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 ಮೈತ್ರಿ ಮಾಡ್ಲಿಲ್ಲ ಹಾಸನದಲ್ಲಿ.
ಎಲ್ಲಿ ಇಲ್ಲ, ಎಲ್ಲಿ ಅಲ್ಲಿ ಮಾಡಿರು ಬಿಜೆಪಿಗೆ ಓಟ್ ಹಾಕ್ಯಾರೆ, ಬಿಜೆಪಿ ಹಾಕ್ಯಾರೆ, ಹಾಕಕ್ ಇಂಟ್ರೆಸ್ಟ್ ಇದ್ದವ್ರು ನೋಟಕ್ ಹಾಕ್ಯಾರೆ.
ಹಾ ಹ್ಮ್ ಹ್ಮ್ ಆ ಓಟ್ಗಳು ನಿಮ್ಗೆ ಟ್ರಾನ್ಸ್ಫರ್ ಆಗಿಲ್ಲ.
ನಮಗೆ ಟ್ರಾನ್ಸ್ಫರ್ ಆಗಿಲ್ಲ. ನಮಗೆ ಅವ್ರು 8,000 ಓಟು ನೋಟ ಹಾಕ್ಯಾರೆ.
ಹ್ಮ್
ಅವ್ರಿಗೆ ಈ ಬಿಜೆಪಿ ಹಾಕಕ್ ಇಂಟ್ರೆಸ್ಟ್ ಇಲ್ಲ, JDS ಹಾಕಕ್ ಇಂಟ್ರೆಸ್ಟ್ ಇಲ್ಲ, ನೋಟಕ್ ಹಾಕ್ಯಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಗೆ ಯಾವುದೇ ತರದ ಸಮ್ಮಿಶ್ರ ಸರ್ಕಾರದ ಇಲ್ಲ. ನಾವು 1.5 ಲಕ್ಷ 1 ಲಕ್ಷದ ಮೇಲ್ ಗೆಲ್ತೀವಿ ಅಂತಿದ್ದೆವು.
ಹ್ಮ್
ಆದ್ರೆ ಬಿಜೆಪಿ ಮತ್ತು ಏನು JDS ಎರಡು ಸಮ್ಮಿಶ್ರ ಒಂದಾದೋ ಆ ಎರಡೂ ಕಾರ್ಯಕರ್ತರು ಯಾಕೆಂದ್ರೆ ಅವರು MLA election ಅಲ್ಲಿ 3 ಲಕ್ಷ ಓಟ್ ತಗೊಂಡಿದ್ರು ಬಿಜೆಪಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಂದ. ಅವರು 3 ಲಕ್ಷದ ಓಟ್ನ ನಾವು ಅಷ್ಟು ಸುಲಭಕ್ಕಲ್ಲ ಅಲ್ಗಳಿಯಕ್ಕಾಗಲ್ಲ.
ಪ್ರೀತಮ್ ಗೌಡ್ರ ಏನೋ ನಿಮ್ಗೆ ಸರ್ ನಿಮ್ಮ ಅಭ್ಯರ್ಥಿಗೆ ಸಪೋರ್ಟ್ ಕೊಟ್ಟಿದ್ರು, ಬಾಹ್ಯ ಬೆಂಬಲ ಕೊಟ್ರು ಅಂತ ಏನೋ ಇದೆ.
ನೋಡ್ರಿ, ಪ್ರೀತಮ್ ಗೌಡ್ರು ಅವರು ಬಿಜೆಪಿಗೆ ಸಹಾಯ ಮಾಡಿದ್ದಾರೆ, ಬಿಜೆಪಿ ಜೊತೆ ಕ್ಯಾನ್ವಾಸ್ ಮಾಡಿದ್ದಾರೆ, ಮೆರವಣಿಗೆ ಮಾಡಿದ್ದಾರೆ.
ಹ್ಮ್.
ಬಿಜೆಪಿ ಯಾವ ಓಟ್ ಯಾರಿಗ ಹಾಕಿರೋ ನಮಗೆ ಗೊತ್ತು, ನಾವೇನು ನೋಡಕ್ ಹೋಗಿಲ್ಲ. ಓಟ್ ಯಾರಿಗ ಹಾಕಿರೋ.